ಇವಾಗ ಜಸ್ಟ್ ನಮ್ಮದು ತಿರುಪತಿ ದರ್ಶನ ಮುಗೀತು. ಮಾಮ್ಸ್, ಎಲ್ಲಿ ಊಟಕ್ಕೆ ಹೋಗ್ತಿದ್ದೀವಿ? Hi guys, good morning. ಇವಾಗ ಜಸ್ಟ್ ನಮ್ಮದು ತಿರುಪತಿ ದರ್ಶನ ಮುಗೀತು. ನಿನ್ನೆ 2 o'clock ಹಂಗೆ ನಿಂತ್ಕೊಂಡಿದ್ವಿ, ಇವಾಗ 10 o'clock ಆಯಿತು. ಇವಾಗ ಜಸ್ಟ್ ಮುಗ್ದಿದೆ. ಸ್ವಲ್ಪ shopping ಮಾಡೋಕ್ಕಿದೆ, ಮತ್ತೆ ಏನೇನು ಪ್ಲಾನ್ ಇದೆ ಅಂತ ಎಲ್ಲ ಹೇಳ್ತೀನಿ. ದರ್ಶನ ಮುಗೀತಲ್ಲ ಗಾಯ್ಸ್, ಎಲ್ರಿಗೂ ಹಸು ಆಗ್ತಿದೆಯಂತೆ. ಸೊ ದೇವಸ್ಥಾನದಾಗೆ ಊಟ ಮಾಡೋಣ ಅಂತ ಹೇಳಿದ್ದಾರೆ. ಇವಾಗ ದೇವಸ್ಥಾನದಲ್ಲೇ ಅಂತ ಹೇಳಿದ್ದಾರೆ ಇವರು, ಅದಕ್ಕೆ ಅಲ್ಲಿ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಏನ್ ಮಾಡ್ತೀವಿ ಅಂತ ಹೇಳ್ತೀವಿ ಬರ್ರಿ. ಈಗ ಮಾಮ್ಸ್, ಎಲ್ಲಿ ಊಟಕ್ಕೆ ಹೋಗ್ತಿದ್ದೀವಿ?
ಹೌದಾ?
ಹೋಗ್ತಿದೀವಿ ಇಲ್ಲಿ ದೇವಸ್ಥಾನ. ಮತ್ತೆ ಎಲ್ಲಿಗೆ ಹೋಗ್ತಿದೀವಿ? ನಿನ್ನೆನೂ ಇಲ್ಲೇ ಬಂದಿದ್ವಿ, ಊಟಕ್ಕೆ ಬಂದಿದ್ವಿ. ಅದಕ್ಕೆ ಇವತ್ತು ಅಲ್ಲಿ ಬರ್ತಿದ್ದೀವಿ. ನಿನ್ನೆ ಇಲ್ಲೆಲ್ಲ ಕ್ಯೂ ನಿಂತ್ಕೊಂಡಿದ್ವಿ, ಇವತ್ತು ಕ್ಯೂ ಇಲ್ಲ, ಹಂಗೆ ಡೈರೆಕ್ಟ್ ಇದೆ. ನೋಡೋಣ ಬರ್ರಿ ನಾಷ್ಟಕ್ಕೆ ಏನಿದೆ ಅಂತ. ಜಸ್ಟ್ ನಾಷ್ಟ ಮಾಡಕ್ಕೆ ಬಂದ್ವಿ, ಇಲ್ಲಿ ಹಾಲ್ ಫುಲ್ ಆಗಿದೆ ಅಂತೆ. ಸೊ ಇಲ್ಲಿ ವೆಯ್ಟ್ ಮಾಡಕ್ಕೆ ಹೇಳಿದ್ದಾರೆ, ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಗಾಯ್ಸ್, ನಿನ್ನೆ ಒಂದು ವ್ಯೂ ತೋರಿಸಿದ್ನಲ್ಲ, ಅದು ಇವಾಗ ಕೆಳಗಿನ ತೋರಿಸ್ತೀನಿ. ನಿನ್ನೆ ಮೇಲಿಂದ ನೋಡಿದ್ರೆ ಇಲ್ಲಿದೆ ನೋಡಿ ವ್ಯೂ, ಹಂಗಿದೆ ನೋಡಿ. ಗಾಯ್ಸ್, ಜಸ್ಟ್ ನಾಷ್ಟ ಮಾಡಿ ಹೊರಗೆ ಬಂದ್ವಿ. ತಿರುಪತಿ ನಾನು ನಿನ್ನೆಯಿಂದ ಒಂದು ಗುಡ್ ಥಿಂಗ್ ನೋಟಿಸ್ ಮಾಡಿದ್ದೇನೆಂದರೆ, ನಾವು ನಿನ್ನೆ 2 o'clock ಹಾಗೆ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ವಲ್ಲ, ಇವತ್ತು ಹೊರಗಡೆ ಬಂದ್ವಿ. ಆದರೂ any time evening snacks, night ಊಟ, ಮತ್ತು ನೈಟು ಟೀ ಕಾಫಿ ಎಲ್ಲ ಕೊಡ್ತಿದ್ರು. ಇವತ್ತು ಮಾರ್ನಿಂಗ್ ತನಕ ಎಲ್ಲ ಕೊಟ್ಟಿದ್ರು. ಇದೊಂದು ಗುಡ್ ಥಿಂಗ್ ನಂಗೆ ತುಂಬ ಇಷ್ಟ ಆಯಿತು. ಬಂದರೆ ಮತ್ತು ನೀವು ಹೊರಗಡೆ ಏನು ಊಟ ಮಾಡ್ಬೇಕು, ಏನು ಹೊರಗಡೆ ಊಟ ಮಾಡೋಕ್ಕೆ ಏನು ಚಿಂತೆ ಮಾಡೋಕ್ಕೆ ಏನು ಬೇಕಾಗಿರಲ್ಲ, ಎಲ್ಲ ಒಳಗಡೆನೇ ಸಿಗುತ್ತೆ. ಗಾಯ್ಸ್, ಇವಾಗ ನಾಷ್ಟ ಮುಗಿಸಿದ್ವಿ, shopping ಮಾಡೋಣ ಅಂತ ಬಂದಿದ್ದೀವಿ. ಇವಾಗ shopping ಮಾಡಬೇಕು. ಮೊಬೈಲ್ ಬೇರೆ ಚಾರ್ಜ್ ಇಲ್ಲ ಗಾಯ್ಸ್, ಇವಾಗ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಮತ್ತೆ ಮುಂದೆ ಎಲ್ಲಿ ಸಿಗ್ತಾನಂತ ಹೇಳ್ತೀನಿ ಬನ್ನಿ. shopping ಮಾಡೋಕೆ ಬಂದಿದ್ದೀನಿ ಇವಾಗ. ಗಾಯ್ಸ್, ಇವಾಗ shopping ಎಲ್ಲ ಮುಗೀತು, shopping ಎಲ್ಲ ಮಾಡಿದ್ದೀವಿ. ಇವಾಗ ಬಂದ್ಬಿಟ್ಟು ಲಡ್ಡು ತೊಗೊಳ್ಬೇಕು. ನಿನ್ನೆ ನಮ್ಗೆ ಟೋಕನ್ ಕೊಟ್ಟಿರ್ತಾರಲ್ಲ, ಅದ್ರಲ್ಲಿ ನಮಗೊಂದು ಲಡ್ಡು ಫ್ರೀ ಸಿಗುತ್ತೆ. ಮತ್ತೆ ನಮಗೆ ಲಡ್ಡು ಬೇಕಂದ್ರೆ ತೊಗೊಳ್ಬೇಕು. ಲಡ್ಡು ತೊಗೊಳಕ್ಕೆ ಹೋಗ್ತಾ ಇದೀವಿ ಗಾಯ್ಸ್. ಇವಾಗ ಲಡ್ಡು ಎಲ್ಲ ಸಿಕ್ತು. ಇವಾಗ ನೆಕ್ಸ್ಟ್ ಪ್ಲಾನ್ ಏನಿದೆ ಅಂತ ನೋಡ್ಬೇಕು. ಇವಾಗ ಗಾಡಿ ಹತ್ರ ಹೋಗಬೇಕು, ಹೋಗ್ತಾ ಇದೀವಿ. ನೆಕ್ಸ್ಟ್ ಪ್ಲಾನ್ ಏನಿದೆ ಅಂತ ಎಲ್ಲ ಹೇಳ್ತೀನಿ ಬನ್ನಿ. ಗಾಯ್ಸ್, ತಿರುಪತಿಲೆಲ್ಲ ಕೆಲಸ ಮುಗಿಸ್ಬಿಟ್ಟು ಅಲ್ಲಿಂದ ಹೊರಟು ಇವಾಗ ಕಾಳಹಸ್ತಿಗೆ ಬಂದಿದ್ದೀವಿ. ಅಲ್ಲಿ ತಿರುಪತಿಯಿಂದ ಬಿಟ್ಟ ಮೇಲೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ಮೊಬೈಲ್ ಚಾರ್ಜರ್ ಎಲ್ಲ ಫುಲ್ ಡೌನ್ ಆಗೋಗಿತ್ತು, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ಕಾಳಹಸ್ತಿಗೆ ಬಂದಿದ್ದೀವಿ. ನಿಮ್ಮ ಹಿಂದ್ಗಡೆ ಇರ್ಬೋದು, ನೋಡ್ತಾ ಇರ್ಬೋದು ನೀವು, ಇದೇನೇ ಕಾಳಹಸ್ತಿ. ಇದು ನಿಮಗೆ ತಿರುಪತಿಯಿಂದ ಒಂದು 40 ಕಿಲೋಮೀಟ್ರ್ ಇದೆ. ಇಲ್ಲಿಗೆ ಬಂದಿದ್ದೀವಿ. ಇವಾಗ ಒಳಗೆ ಹೋಗೋಣ ಬನ್ನಿ, ದರ್ಶನ ಮಾಡೋಣ. ಗಾಯ್ಸ್, ಇವಾಗ ಜಸ್ಟ್ ಕಾಳಹಸ್ತಿಲಿ ದರ್ಶನ ಎಲ್ಲ ಮುಗೀತು. ಒಳಗಡೆ ಮೊಬೈಲ್ ಅಲೋ ಇರಲಿಲ್ಲ, ಸೊ ಏನು ಒಳಗಡೆ ಏನು ತೋರ್ಸೋಕ್ಕಾಗಿಲ್ಲ. ಇದೇ Temple ಗಾಯ್ಸ್, ಇಲ್ಲಿ ಮೇಲ್ಗಂಟೆ ಇದೆ, ಇದೇ Temple. ಇವಾಗ ಜಸ್ಟ್ ಎಲ್ಲ ಮುಗೀತು, ದರ್ಶನ ಎಲ್ಲ ಮುಗೀತು. ಇವಾಗ ವಾಪಸ್ ಹೋಗಬೇಕು. ನಮ್ಮ ಹುಡುಗರಿಗೋಸ್ಕರ ವೆಯ್ಟ್. ಗಾಯ್ಸ್, ಇವಾಗ ಇದು ಎರಡು ಟೆಂಪಲ್ದು ದರ್ಶನ ಎಲ್ಲ ಮುಗೀತು.
ಇವಾಗ ಲೈಟಾಗಿ ಊಟ ಮಾಡಿದ್ದೀವಿ ಇಲ್ಲಿ. ನೆಕ್ಸ್ಟ್ ಏನು ಪ್ಲ್ಯಾನೋ ಗೊತ್ತಿಲ್ಲ. ಬಟ್ 2 ಡೇಸಿಂದ ಹೆವಿ ಟಯರ್ಡ್ ಆಗಿದ್ದೀವಲ್ಲ, ಸೊ ಇವಾಗ ಇಲ್ಲಿಂದ ಹುಬ್ಳಿಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಏನು ಮಾಡ್ತೀವಿ ಎಲ್ಲ ಹೇಳ್ತೀವಿ, ಹಾಗೆ ಸ್ಟೇಟ್ ವಿನಲ್ಲಿ. ಗೈಸ್, ನಾವು ಜಸ್ಟ್ ಇವಾಗ ತುಮಕೂರು ಹತ್ರ ಬಂದಿದ್ದೀವಿ. ತುಮಕೂರು ಹತ್ರ ಹೈವೇಲೆಲ್ಲ ನಾನ್ ವೆಜ್ ಹೋಟೆಲ್ಗಳೆಲ್ಲ ಸಿಗ್ತಾ ಇತ್ತು. ಸೊ ಇಲ್ಲಿ ನಮಗೆ ದೇವಸ್ಥಾನಕ್ಕೆ ಹೋಗಿದ್ದೀವಿ, ಅದಕ್ಕೆ ವೆಜ್ ತಿನ್ನೋಣ ಅಂತ ಇಲ್ಲಿ ತುಮಕೂರು ಸಿಟಿ ಒಳಗೆ ಬಂದಿದ್ದೀವಿ. ಇಲ್ಲಿ ಹೋಟೆಲಿಗೆ ಬಂದಿದ್ದೀವಿ ಇವಾಗ ಊಟ ಮಾಡೋಣ ಅಂತ. ಬನ್ನಿ, ಏನಿದೆ ನೋಡೋಣ. ಗೈಸ್, ಈರುಳ್ಳಿ ದೋಸೆ ರೆಡಿ ಆಗ್ತಿದೆ. ಸಾಕಾಕಿ ಅಂಕಲ್. ಓಕೆ, ಈರುಳ್ಳಿ ದೋಸೆ ಸಿಕ್ತಿ ಇವಾಗ, ತಿನ್ನೋಣ ಬನ್ನಿ. ಜಸ್ಟ್ ಇದೇ ಹೋಟೆಲಲ್ಲಿ ಊಟ ಮಾಡಿದ್ವಿ. ಇವಾಗ ಹೊಟ್ಟೆ ಗಿಟ್ಟೆ ಎಲ್ಲ ತುಂಬಿತು. ಇವಾಗ ಸೀದಾ ಬಂದ್ಬಿಟ್ಟು ಹುಬ್ಳಿಗೆ ಹೋಗ್ಬೇಕು. ಇನ್ನೂ ಒಂದು 6 ಅವರ್ಸ್ ಜರ್ನಿ ಇದೆ. ಮತ್ತು ಇವಾಗ ಫುಲ್ ರೆಸ್ಟ್ ಮಾಡ್ಬೇಕು ಗೈಸ್. ಇನ್ನು ಹುಬ್ಳಿಗೆ ಹೋಗ್ಬಿಟ್ಟು ಸಿಗ್ತೀನಿ. Hi guys, good morning. ಇವಾಗ ಜಸ್ಟ್ ಹುಬ್ಳಿ ರೀಚ್ ಆದ್ವಿ. ರಾತ್ರಿ ಎಲ್ಲ ಫುಲ್ ನಿದ್ರೆ ಬಂದ್ಬಿಟ್ಟು ಟಯರ್ಡ್ ಆಗಿಬಿಟ್ಟು ಏನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ಜಸ್ಟ್ ಹುಬ್ಳಿ ರೀಚ್ ಆದ್ವಿ. ನಮ್ಮ ಗಾಡಿ ಇಲ್ಲೇ ಇದೆ. ಹುಡುಗರೆಲ್ಲ ಲೆಕ್ಕ ಮಾಡ್ತಿದ್ದಾರೆ. ಇನ್ನು ಟೋಟಲ್ ಎಷ್ಟಾಯಿತು ಅಂತ ಗೊತ್ತಿಲ್ಲ. ನಾನು ಇವಾಗ ಕೆಲಸದ ಮೇಲೆ ಇನ್ನೊಂದು ಪ್ಲೇಸಿಗೆ ಹೋಗೋದಿದೆ. ಸೊ ಅದಕ್ಕೆ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಮಾಡ್ಕೊಳ್ಳಿ. Till then, take care, bye bye guys.